ಪ್ರತಿಯೊಂದು ಪದವಿ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಕೌನ್ಸಿಲಿಂಗ್ ನೀಡುವ ಯೋಜನೆ ರೂಪಿಸಿದ್ದು, ಮುಂದಿನ ತಿಂಗಳಲ್ಲೇ ಪ್ರತಿಯೊಂದು ಕಾಲೇಜಿಗೂ ವೃತ್ತಿಪರ ಕೌನ್ಸಿಲರ್ಗಳನ್ನು ನಿಯೋಜಿಸಿ ವಿದ್ಯಾರ್ಥಿಗಳ ಕೌನ್ಸಿಲಿಂಗ್ ನಡೆಸುವ ತೀರ್ಮಾನ ಕೈಗೊಂಡಿದ್ದು, ಇದರೊಂದಿಗೆ ವಿದ್ಯಾರ್ಥಿಗಳ ಪೋಷಕರಿಗೆ ಸ್ವಾವಲಂಬಿ ಸ್ವಉದ್ಯೋಗದ ತರಬೇತಿಯೊಂದಿಗೆ ಸರ್ಕಾರದ ಯೋಜನೆಗಳ ಮಾಹಿತಿ ನೀಡುವ ಕಾರ್ಯವನ್ನ ಕ್ಷೇತ್ರದ ಪ್ರತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಆಯೋಜಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಶಾಸಕ ವೇದವ್ಯಾಸ ಕಾಮತ್ ಅಭಿಪ್ರಾಯಪಟ್ಟರು.
ನಾನು ಇತ್ತೀಚಿನ ದಿನಗಳಲ್ಲಿ ಪದವಿ ಪೂರ್ವ ಕಾಲೇಜು ಮತ್ತು ಡಿಗ್ರಿ ಕಾಲೇಜುಗಳಲ್ಲಿ ನಾನು ಕೌನ್ಸಿಲಿಂಗನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನಾನು ಚಿಂತನೆ ಮಾಡಿದೆ. ಯಾಕೆ ಅಂತ ಕೇಳಿದರೆ, ಹುಡುಗರು ಹುಡುಗಿಯರು ಇವರೆಲ್ಲರೂ ಯುವತಿ ಯುವತಿಯರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ ಒಂದು ಕಡೆಯಿಂದ ಮನೆಯಿಂದ ಪರಿಸ್ಥಿತಿ, ಒಂದು ಕಡೆಯಿಂದ ಸಮಾಜದ ವಾತಾವರಣದ ಒತ್ತಡ, ಅದರ ಮಧ್ಯದಲ್ಲಿ ಕಾಲೇಜು ಜೀವನದ ಒತ್ತಡ, ಇದರಲ್ಲಿ ಅವರು ಭಾಳ ದೊಡ್ಡ ರೀತಿಯಲ್ಲಿ ಅಂಕ ತೆಗಿಬೇಕು. ಕೇವಲ ಅಂಕವನ್ನು ಪಡ್ಕೊಳ್ಳೋದಲ್ಲ, ಜೀವನದಲ್ಲಿ ಕೂಡ ಉತ್ತೀರ್ಣರಾಗಬೇಕು ಅಂತೇಳೋ ಕಾರಣ ಅವರಿಗೊಂದು ಒಳ್ಳೆಯ ರೀತಿಯ ಕೌನ್ಸಿಲಿಂಗ್ ಮಾಡಬೇಕು ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ಥಿಂಕ್ ಮಾಡಿ, ಇನ್ನು ಮುಂದಿನ ಈ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಪ್ರತಿ ಕಾಲೇಜಿಗೆ ವಾರಕ್ಕೆ 1-2 ದಿವಸ ಒಂದೊಂದು ಕೌನ್ಸಿಲರ್ಸ್, ಅದಕ್ಕೆ ಯಾರೋ ಸಮುದಾಯದ ಸಮಾಜದ ಬಂಧುಗಳಿಂದ ಧನ ಸಹಾಯವನ್ನು ಪಡ್ಕೊಂಡು ಅದನ್ನು ಮಾಡಬೇಕು ಅಂತ ಚಿಂತನೆ ಮಾಡಿದೆ.
ಶಕ್ತಿನಗರ ನಾಲಿಯಪದವು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ಮಂಗಳೂರು, ಮಾಧ್ಯಮ ಕೇಂದ್ರ ತೊಕ್ಕೊಟ್ಟು, ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಇವರ ನೇತೃತ್ವದಲ್ಲಿ ವಿಜಯ ಗ್ರಾಮೀಣ ಅಭಿವೃದ್ಧಿ ಪ್ರತಿಷ್ಠಾನ ಮಂಗಳೂರು, ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರು, ತೋಟಗಾರಿಕೆ ಇಲಾಖೆ ಮಂಗಳೂರು, ಭಾರತೀಯ ವಿಕಾಸ ಟ್ರಸ್ಟ್ ಮಣಿಪಾಲ, ಸೆಲ್ಕೋ ಇಂಡಿಯಾ ಇವರ ಸಹಯೋಗದೊಂದಿಗೆ ಗ್ರಾಮ ಸಂಪರ್ಕ ಅಭಿಯಾನದ ಅಂಗವಾಗಿ ಪದವಿ ಪೂರ್ವ ಕಾಲೇಜುಗಳ ವಿದ್ಯಾರ್ಥಿಗಳ ಪೋಷಕರಿಗೆ ಸ್ವಾವಲಂಬಿ ಸ್ವಶಕ್ತ ಸುಸ್ಥಿರ ಅಭಿವೃದ್ಧಿ ಮಾಹಿತಿ ಕಾರ್ಯಾಗಾರದ ಜಿಲ್ಲಾ ಮಟ್ಟದ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿ, ಭದ್ರ ಹಾಗೂ ಪ್ರಗತಿಶೀಲ ಭಾರತ ರೂಪಿಸಲು ಸಂಘಗಳು ಕೈಗೊಂಡಿರುವ ಕಾರ್ಯಕ್ರಮಗಳು ದೇಶದ ಭವಿಷ್ಯಕ್ಕಾಗಿ ಮಹತ್ವಪೂರ್ಣವಾದುದು. ಭಾರತದ ಕನಸು ಕಂಡು ಸಂಘಟಕರು ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಕಾಲೇಜು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಅವರ ಹೆತ್ತವರಿಗೆ ಮಾಹಿತಿ ನೀಡಲು ಆಯೋಜಿಸಲಾಗಿದ್ದು, ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಆಯೋಜಿಸಬೇಕಾದ ಕಾರ್ಯಕ್ರಮವನ್ನು ಸಾಮಾಜಿಕ ಸಂಘಟನೆಗಳು ಆಯೋಜಿಸಿರುವುದು ಶ್ಲಾಘನೀಯ ಎಂದರು.
ಇವತ್ತು ಈ ಕಾರ್ಯಕ್ರಮ ಬಹಳ ಅಭೂತಪೂರ್ವವಾಗಿ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘ ಮತ್ತು ಎಲ್ಲ ಇತರ ಸಂಘದವರು ಆಯೋಜನೆ ಮಾಡಿಕೊಂಡು ಪ್ರಪ್ರಥಮವಾಗಿ ಇಂಥ ಒಂದು ಕಾರ್ಯಕ್ರಮ ಜಿಲ್ಲೆಯಲ್ಲಿ ಪ್ರಾರಂಭ ಮಾಡಿದ್ದೀರಿ, ಜಿಲ್ಲೆಯಲ್ಲಿ ನೇತೃತ್ವ ವಹಿಸ್ಕೊಂಡಿದ್ದೀರಿ. ಸಹಜವಾಗಿ ಹೇಳಬೇಕು ಅಂತ ಹೇಳಿದ್ರೆ ಸರ್ಕಾರ ಮಾಡಬೇಕಾದಂಥ ಜನಪ್ರತಿನಿಧಿ ಮಾಡಬೇಕಾದಂಥ ಕಾರ್ಯವನ್ನು ತಾವೆಲ್ಲರೂ ಮಾಡ್ತಾ ಇದ್ದೀರಿ. ತಮಗೆ ನಾನು ಕೈ ಜೋಡಿಸಿ ಶಿರಬಾಗಿ ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಕೊಡ್ತಾ ಇದ್ದೇನೆ. ನನಗೆ ನಿಮ್ಮ ಉದ್ದೇಶಗಳು ಭಾಳ ಖುಷಿ ಕಂಡಿತು.
ಮುಂದಿನ ಭಾರತ ಯಾವ ರೀತಿಯಲ್ಲಿ ಇರಬೇಕು, ಮುಂದಿನ ಭಾರತದ ಭವಿಷ್ಯದ ಭಾರತವು ಯಾವ ರೀತಿಯಲ್ಲಿ ಕಾಣಬೇಕು ಅಂತೇಳುವಂಥ ಆಸೆ, ಆಕಾಂಕ್ಷೆ ಪ್ರತಿಯೊಂದು ವ್ಯಕ್ತಿಗಿರ್ತದೆ. ಆ ಆಶೆ ಆಕಾಂಕ್ಷೆಗಳನ್ನು ಕೇವಲ ಸರ್ಕಾರ ಅಥವಾ ಜನಪ್ರತಿನಿಧಿಗಳು ಮುಂದುವರ್ಸ್ಕೊಂಡು ಹೋಗಬೇಕಾಗಿಲ್ಲ, ನಾವು ಕೂಡ ಸರ್ಕಾರದ ಹತ್ತಿರ ಒಟ್ಟಿಗೆ ಇದ್ದೇವೆ ಅಂತೇಳುವಂಥ ಕೆಲಸ ಕಾರ್ಯಗಳನ್ನು ನೀವು ಮಾಡಿದ್ದೀರಿ. ಅದು ಬಹಳ ಅಭೂತಪೂರ್ವವಾದಂಥ ಕೆಲಸ. ಸಂಘ ಸಂಸ್ಥೆಯಾಗಿ ಸಾರ್ವಜನಿಕ ಮಟ್ಟದಲ್ಲಿ ಮಾಡುವುದು ಒಂದು ಭಾಗ ಆದರೆ, ಕಾಲೇಜು ವಿದ್ಯಾರ್ಥಿಗಳಲ್ಲೇ ವಿದ್ಯಾರ್ಥಿಗಳಿದ್ದಂಥ ಸಂದರ್ಭದಲ್ಲಿ ಅವರ ಹೆತ್ತವರಿಗೆ ಅದನ್ನು ನೆನಪಿಗೆ ತರುವಂಥದ್ದು, ಹೆತ್ತವರಿಗೆ ಮಾಹಿತಿ ಕೊಡುವಂಥ ವಿಚಾರಗಳನ್ನು ತಮ್ಮ ಮುಖಾಂತರ ಮಾಡ್ತಾ ಇರುವಂಥದ್ದು, ಇದು ಅಭೂತಪೂರ್ವವಾದಂಥ ಬದಲಾವಣೆ. Something innovative you have done, it is innovation idea. ಈ ಐಡಿಯಾ ರಿಯಲಿ ಫ್ಯಾಂಟಾಸ್ಟಿಕ್, ನನಗೆ ಕೂಡ ಖುಷಿಯಾಯಿತು. ಸಹಜವಾಗಿ ಜೀವನದಲ್ಲಿ ನಾವು ತಿಳ್ಕೊಳ್ತೇವೆ, ಲೈಫ್ is running race, ಓಡಬೇಕು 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 ಅಂತ ಚಿಂತನೆ ಮಾಡ್ತೇವೆ. ಓಡಬೇಕು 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 ಅಂತ ಹೇಳಿದ್ರೆ ಸರಿಯಾಗಿ ದಾರಿಗಳು ಗೊತ್ತಿರೋದಿಲ್ಲ, ಯಾವ ದೃಷ್ಟಿಕೋನದಲ್ಲಿ ಓಡ್ತೇವೆ ಅಂತ ಗೊತ್ತಿಲ್ಲ. ಕೆಲವೊಮ್ಮೆ ಓಡ್ತಾ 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 ಕಿಲೋಮೀಟರ್ ಗಟ್ಟಲೆ ಓಡಿದ ನಂತರ ಗೊತ್ತಾಗುತ್ತೆ ನಾವು ಓಡಿದ ದಾರಿ ಸರಿ ಇಲ್ಲ, ಇನ್ನೊಂದು ದಾರಿಗಡೆ ಹೋಗಬೇಕಿತ್ತು ಅಂತ ಹೇಳುವಂಥ ಮಾಹಿತಿಗಳು ಸಿಕ್ಕಾಗ ಓಡಿದ ಸಮಯಗಳು ವ್ಯರ್ಥ ಆಗುತ್ತೆ, ಆ ಒಂದು ಉತ್ಸಾಹಗಳು ವ್ಯರ್ಥ ಆಗುತ್ತೆ, ಆ ಇಂಟ್ರೆಸ್ಟ್ಗಳು ಎಲ್ಲವೂ ಹೋಗುತ್ತೆ ಅಂತ ಹೇಳೋ ಕಾರಣ ನಮ್ಮ ಯುವಕ ಯುವತಿಯರು ವಿದ್ಯಾರ್ಥಿಗಳ ಹೆತ್ತವರಿಗೆ ಸ್ವಾವಲಂಬಿ ಭಾರತವನ್ನು ಕಟ್ಟಬೇಕಾದರೆ ಮುಂದಿನ ಯುವ ಪೀಳಿಗೆ, ಮುಂದಿನ ಜನಾಂಗ, ಅದರೊಟ್ಟಿಗೆ ಹೆತ್ತವರ ಪಾತ್ರಗಳು ಏನು ಅಂತೇಳಿ ತಿಳಿಸುವಂಥ ಕಾರ್ಯಗಳಾಗುತ್ತಾ ಇದೆ. ಸಶಸ್ತ್ರ ಭಾರತ ಅಂತ ಹೇಳುವಂಥದ್ದು ಇದನ್ನೇ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದರು. ವಿಕಸಿತ ಭಾರತ 2047ರ ಹೊತ್ತಿಗೆ ಭಾರತ ಪರಮ ವೈಭವದಲ್ಲಿರಬೇಕು, ಇಡೀ ಪ್ರಪಂಚವನ್ನು ಭಾರತ ಆಳಬೇಕು, ಆಳಿಸುವಂಥದ್ದು ಆ ತಾಕತ್ತು ಬರಬೇಕು ಅಂತೇಳುವ ಕಾರಣ ಆ ವಿಕಸಿತ ಭಾರತದ ಪರಿಕಲ್ಪನೆ ಇವತ್ತು ಸ್ವಾವಲಂಬಿ, ಸಶಕ್ತಿ, ಸುಸ್ಥಿತ ಅಭಿವೃದ್ಧಿ ಚಿಂತನೆಗಳನ್ನು ಇವತ್ತು ಮಾಡಲಾಗಿದೆ ಅಂತ ನಾನು ಎಣಿಸ್ಕೊಳ್ತೇನೆ. ಸಹಜವಾಗಿ ಹೆತ್ತವರು ಈ ಕಾರ್ಯವನ್ನು ತಿಳ್ಕೊಳ್ಬೇಕು. ಇವತ್ತು ಬೇರೆ ಬೇರೆ ಇಲಾಖೆ ಮುಖಾಂತರ ಬೇರೆ ಬೇರೆ ಯೋಜನೆಗಳಿದೆ. ಸಹಜವಾಗಿ ಸರ್ಕಾರ ವ್ಯವಸ್ಥೆ ಇಷ್ಟೆಲ್ಲ ಪ್ರಯತ್ನಗಳು ಮಾಡಿದ ನಂತರ ಕೂಡ ಕೇಂದ್ರ ಸರ್ಕಾರದ ಎಷ್ಟು ಯೋಜನೆ ಇದೆ, ನೇರವಾಗಿ ಫಲಾನುಭವಿಗಳಿಗೆ ತಲುಪುವಂಥ ಯೋಜನೆಗಳು ಎಷ್ಟು? 1 ಲಕ್ಷ ಜನರಲ್ಲಿ 5 ಜನರಿಗೆ ಗೊತ್ತಿಲ್ಲ. ರಾಜ್ಯ ಸರ್ಕಾರ ಅಥವಾ ಮಹಾನಗರ ಪಾಲಿಕೆ ಈ ರೀತಿಯ ಯೋಜನೆಗಳು ನೇರವಾಗಿ ಸಾರ್ವಜನಿಕರಿಗೆ ಲಾಭ ಸಿಗುವಂಥದ್ದು ಎಷ್ಟು ನಮ್ಗೆ ಗೊತ್ತಿದೆಯೋ ಅಂದರೆ ಗೊತ್ತಿಲ್ಲ. ನಮಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಮನಸ್ಸು ಯಾವ ರೀತಿ ಓಡುತ್ತೆ ಅಂತ ಕೇಳಿದ್ರೆ, ಎಲ್ಲೋ ಒಂದು ಕಡೆ ಮನಸ್ಸು ಚಂಚಲವಾಗಿ ಬೇರೆ ಬೇರೆ ರೀತಿಯ ಆಕರ್ಷಿತ ವ್ಯವಸ್ಥೆಗಳಿಗೆ ಜಾಸ್ತಿ ಒಲವು ಕೊಡುತ್ತೆ ಬಿಟ್ಟರೆ ಈ ರೀತಿಯ ಮಾಹಿತಿಗಳಿಗೆ ಜಾಸ್ತಿ ಒಲವು ಕೊಡಲ್ಲ. ಇವತ್ತು ಸಹಜವಾಗಿ ನಾವು ದಿನಕ್ಕೆ ಇಡೀ ದೇಶದ ಒಟ್ಟಾರೆ ಪರ್ಸಂಟೇಜ್ ನೋಡಿದರೆ ಇಡೀ ದೇಶದ ಎಲ್ಲ ಬಂಧುಗಳು ಎವರೇಜ್ ಆಗಿ ದಿನಕ್ಕೆ 4 ಗಂಟೆ ನಾವು ಸೋಷಿಯಲ್ ಮೀಡಿಯಾದಲ್ಲಿದ್ದೇವೆ. ಕೆಲವು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ದಿವಸಕ್ಕೆ 6-7 ಗಂಟೆ ಇರುವುದು ಇದೆ. ನಮ್ಮ ಜೀವನದ 6, 7, 3, 4 ಗಂಟೆಗಳನ್ನು ನಾವು ಉಪಯೋಗಿಸ್ಕೊಳ್ತೇವೆ. ಅದರಿಂದ ಬರುವಂಥ ಮಾಹಿತಿಗಳು ಏನಂದರೆ, we are getting only information, nothing constructive we are doing. ಏನು ಕನ್ಸ್ಟ್ರಕ್ಟಿವ್ ಮಾಡ್ತಾ ಇದ್ದೇವೆ? ಓ, ಅಲ್ಲಿ ಒಂದು ಏನೋ ಘಟನೆ ಆಯಿತು, ಡೆಲ್ಲಿಯಲ್ಲಿ ಏನೋ ಘಟನೆ ಆಯಿತು, ಇದನ್ನು ನೋಡ್ತೇವೆ, ಮಾಹಿತಿ ತಿಳ್ಕೊಳ್ತೇವೆ. ಅದರಿಂದ ಲಾಭ ಏನು? ಮಾಹಿತಿ ತಿಳ್ಕೊಳ್ಳುವಂಥ ಲಾಭ ಮಾತ್ರ. ಜೀವನದಲ್ಲಿ ನಮ್ಮ ಬದಲಾವಣೆಗಳೇನಾಗುತ್ತೆ? ಏನಾಗಲ್ಲ. ಅದರಿಂದ ಏನೋ ಕನ್ಸ್ಟ್ರಕ್ಟಿವ್ ಆಗಿ ಸರ್ಕಾರದ ಯೋಜನೆಗಳು, ಕೃಷಿ ಇಲಾಖೆಯಿಂದ ಹಿಡಿದು ಬೇರೆ ಎಲ್ಲ ಇಲಾಖೆ ಯೋಜನೆಗಳು ಅಥವಾ ಬೇರೆ ಬೇರೆ ರೀತಿಯ ಈ ಅವಕಾಶಗಳು ಯಾವ ರೀತಿ ತಲುಪ್ತದೆ, ಸಿಗ್ತದೆ ಅಂತೇಳೋ ದೃಷ್ಟಿಯಲ್ಲಿ ನಮ್ಮ ಸಮಯವನ್ನು ವ್ಯರ್ಥ ಮಾಡ್ತೀವಿ ಅಂದರೆ ಮಾಡಲ್ಲ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷ ಜಯಾನಂದ ಎನ್ ಸುವರ್ಣ ವಹಿಸಿದರು.
ಸ್ವಉದ್ಯೋಗದ ಬಗ್ಗೆ ಬೇಕಾದಷ್ಟು ನಮಗೆ ಮೋಟಿವೇಶನ್ ಮಾಡಿದ್ದಾರೆ. ನಾವದನ್ನು ಪಡೆಯಬೇಕಷ್ಟೇ. ಆ ಪಡೆದು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು. ಹಾಗಿದ್ದರೆ ಮಾತ್ರ ಈ ಒಂದು ಕಾರ್ಯಕ್ರಮದ ಒಂದು ಸಾರ್ಥಕತೆಯನ್ನು ಪಡ್ಕೊಳ್ತದೆ. ನಾವೆಲ್ಲರೂ ಅದರ ಪ್ರಯೋಜನ ಪಡೆಯುವ. ಇಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಬಂದಿದ್ದಾರೆ. ನಮ್ಮ ಭಾಗ್ಯ ಎಂದು ಭಾವಿಸ್ತೇನೆ. ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳ ಮತ್ತು ಅವರ ಹೆತ್ತವರ ಒಂದು ಸುದಿನ ಅಂತ ಭಾವಿಸ್ತೇನೆ. ಇದು ಒಟ್ಟು ಕಾರ್ಯಕ್ರಮದ ಉದ್ದೇಶ, ಅದರ ಫಲ ವಿದ್ಯಾರ್ಥಿಗಳಿಗೆ ಲಭಿಸಬೇಕು. ಅವರು ಒಂದು ಸದೃಢ ಸಮಾಜವನ್ನು ನಿರ್ಮಿಸುವಲ್ಲಿ, ತಮ್ಮ ಸರ್ವಾಂಗೀಣ ಅಭಿವೃದ್ಧಿ ಸಾಧಿಸುವಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಪೂರಕವಾಗ್ತದೆ ಅಂತ ನಂಬಿಕೆ. ಇದು ಜಿಲ್ಲೆಯ ಎಲ್ಲ ವಿದ್ಯಾರ್ಥಿಗಳ ಪೋಷಕರಿಗೆ ಲಭಿಸಲಿ.
ಶಕ್ತಿನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷ ಪುರುಷೋತ್ತಮ್ ಭಟ್, ಶಕ್ತಿನಗರ ನಾಲ್ಯಪದವು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಡಾಕ್ಟರ್ ಪ್ರಶಾಂತ್ ಕುಮಾರ್, ಶಕ್ತಿನಗರ ನಾಲ್ಯಪದವು ಕುವೆಂಪು ಶತಮಾನೋತ್ಸವ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ದಾಕ್ಷಾಯಣಿ, ದಕ್ಷಿಣ ಕನ್ನಡ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರ ಸಂಘದ ನಿಯೋಜಿತ ಅಧ್ಯಕ್ಷ ನವೀನ್ ಕುಮಾರ್ ಶೆಟ್ಟಿ, ಪದವು ಫ್ರೆಂಡ್ಸ್ ಕ್ಲಬ್ನ ಅಧ್ಯಕ್ಷ ಕುಶಾಲ್ ಕುಮಾರ್, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯ ಅಶೋಕ್ ನಾಯಕ್ ಉಪಸ್ಥಿತರಿದ್ದರು. ಇನ್ನು ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರು ಇಲ್ಲಿನ ವಿಜ್ಞಾನಿ ಡಾಕ್ಟರ್ ರಶ್ಮಿ, ಗುರುಪುರ ಹೋಬಳಿ ಸಹಾಯಕ ತೋಟಗಾರಿಕಾ ಅಧಿಕಾರಿ ಮಹೇಶ್ ಎನ್, ಸೆಲ್ಕೋ ಸಂಸ್ಥೆಯ ಹಿರಿಯ ವ್ಯವಸ್ಥಾಪಕ ರವೀನಾ ಬಂಗೇರ, ಸಂಯೋಜಕಿ ಸುಮಲತಾ, ಬೇವೀವ್ ಚಾರಿಟೇಬಲ್ ಟ್ರಸ್ಟ್ ಮುಖ್ಯಸ್ಥೆ ಡಾಕ್ಟರ್ ಸಚಿತಾ ಕೃಷ್ಣ ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿ ಮಾಹಿತಿಯನ್ನು ನೀಡಿದರು.
ಭಾರತದಲ್ಲಿ 700 ಕೃಷಿ ವಿಜ್ಞಾನ ಕೇಂದ್ರಗಳು ಕಾರ್ಯನಿರ್ವಹಿಸ್ತದೆ. ಈ ಕೃಷಿ ವಿಜ್ಞಾನ ಕೇಂದ್ರದ ಉದ್ದೇಶಗಳೇನೆಂದರೆ, ಹಲವಾರು ಸಂಶೋಧನಾ ಕೇಂದ್ರಗಳಿರ್ತದೆ, ವಿಶ್ವವಿದ್ಯಾಲಯಗಳಿರ್ತದೆ. ಈ ಥರ ಬೇರೆ ಬೇರೆ ತಳಿಗಳನ್ನು, ವಿವಿಧ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸ್ತಾರೆ. ಸೊ ಅಭಿವೃದ್ಧಿಪಡಿಸಿರೋದು ಬೇರೆ ಪ್ರದೇಶದಲ್ಲಾಗಿರುತ್ತೆ. ಅದು ಉದಾಹರಣೆಗೆ ಒಂದು ಬೆಂಗಳೂರಿನಲ್ಲಿ ಒಂದು ತಳಿ ಅಭಿವೃದ್ಧಿಪಡಿಸಿದ್ರೆ ಅದು ಮಂಗಳೂರಿಗೆ ಸೂಟ್ ಆಗುತ್ತಾ ಇಲ್ವಾ ಅಂತೇಳಿ ಯಾರಿಗೂ ರೈತರಿಗೂ ಗೊತ್ತಿರೋದಿಲ್ಲ, ಜನರಿಗೆ, ಸಾಮಾನ್ಯ ಜನರಿಗೆ ಮಾಹಿತಿ ಇರೋದಿಲ್ಲ. ಸೊ ಆ ತಳಿಗಳನ್ನು ನಾವು ಇಲ್ಲಿ ನಮ್ಮ ಪ್ರದೇಶಕ್ಕೆ ತಂದು ಈ ಪ್ರದೇಶಕ್ಕೆ ಹೊಂದಿಕೊಳ್ತದ ಅಂತೇಳಿ ವಿವಿಧ ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಳ್ತೇವೆ. ಅಂದರೆ ರೈತರ ತೋಟದಲ್ಲೇ ಪ್ರಾತ್ಯಕ್ಷಿಕೆಗಳನ್ನು ಹಮ್ಮಿಕೊಂಡು ಅವರಿಗೆ ಸಹಾಯವಾಗುವ ರೀತಿಯಲ್ಲಿ, ಯಾಕಂದರೆ ಬೆಂಗಳೂರಲ್ಲಿ ತಳಿ ಅಭಿವೃದ್ಧಿಪಡಿಸಿದರೆ ಅದು ದಕ್ಷಿಣ ಕನ್ನಡದಲ್ಲಿ ಮಣ್ಣಿನ ಗುಣಧರ್ಮ ಬೇರೆ ಇರುತ್ತದೆ, ಕ್ಲೈಮೇಟ್ ಬೇರೆ ಇರ್ತದೆ. ಸೊ ಅದು ನಾವು ಒಂದೇ ಸರಿ ಲಾರ್ಜ್ ಅಂದರೆ ಹಲವಾರು ರೈತರ ತೋಟಗಳಲ್ಲಿ ಪರಿಚಯ ಮಾಡಿದಾಗ ಅದರಲ್ಲಿ ತೊಂದರೆ ಆದರೆ ರೈತರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ಪ್ರಾತ್ಯಕ್ಷಿಕೆ ಅಂತ ಡೆಮಾನ್ಸ್ಟ್ರೇಷನ್ಸ್ ಅಂತೇಳಿ ರೈತರ ತೋಟಗಳಲ್ಲಿ ತಗೊಂಡು ಅದರಲ್ಲಿ ಸಕ್ಸಸ್ ಆಗಿರೋ ತಳಿಗಳನ್ನಷ್ಟೇ ರೈತರಿಗೆ ನಾವು ಈ ಪ್ರದೇಶಕ್ಕೆ ಸೂಕ್ತ ಅಂತೇಳಿ ಪರಿಚಯಿಸುವಂಥದ್ದು. ಉದಾಹರಣೆಗೆ ಹೇಳೋದಾದರೆ ಈಗ ಅಡಿಕೆಯಲ್ಲಿ ಸುಮಾರು ತಳಿಗಳಿದ್ದಾವೆ. ಸೊ ಮಂಗಳ ತಳಿನೇ ಇಲ್ಲಿ ಯಾಕೆ ಬೆಳಿಬೇಕು, ಮೋಹಿತ್ ನಗರನೇ ಯಾಕೆ ಬೆಳಿಬೇಕು, ಬೇರೆ ಬೇರೆ ತಳಿಗಳಿದಾವಲ್ಲ ಯಾಕೆ ಈ ಪ್ರದೇಶಕ್ಕೆ ನಾವು ಬೆಳಿಬಾರ್ದು? ಸೊ ಆ ತಳಿ ಈ ಪ್ರದೇಶಕ್ಕೆ ಹೊಂದ್ಕೊಳ್ತದೆ. ಅಂದರೆ ಸಸ್ಟೈನಬಿಲಿಟಿ ಅಂದರೆ ಒಂದು ತಳಿ ನಾವು ರಿಲೀಸ್ ಮಾಡಿದ್ರೆ ಸತತ ವರ್ಷಗಳು ಅದೇ ಥರ ಈಲ್ಡ್ ಆಗ್ಬೋದು, ರೋಗ ಕೀಟಗಳ ನಿರೋಧಕ ಶಕ್ತಿಯನ್ನು ಆ ತಳಿಗೆ ಹೊಂದ್ಕೋಬೇಕು, ಆವಾಗಷ್ಟೇ ರೈತರಿಗೆ ಅನುಕೂಲ ಆಗ್ತದೆ. ಸೊ ಅಂಥ ಕೆಲಸವನ್ನು ನಾವು ಕೃಷಿ ವಿಜ್ಞಾನ ಕೇಂದ್ರದಿಂದ ಮಾಡ್ತಾಯಿದ್ದೀವಿ. ಸೊ ಈ ಕೆಲಸ ಮಾಡಲಿಕ್ಕೆ ಸುಮಾರು ನಮ್ಮಲ್ಲಿ 6 ವಿಜ್ಞಾನಿಗಳಿದ್ದಾರೆ. ಅಂದರೆ ಕೃಷಿ, ಕೃಷಿಯೇತರ ಎಲ್ಲ. ಕೃಷಿ ಅಂದರೆ ಮತ್ತೆ ಹಲವಾರು ವಿಭಾಗಗಳಿದ್ದಾವೆ. ತೋಟಗಾರಿಕೆ ಒಂದು ಪ್ರಮುಖ ಆಗಿರ್ತದೆ, ನಂತರ ಹೈನುಗಾರಿಕೆ, ಮತ್ತು ಮೀನುಗಾರಿಕೆ, ಮತ್ತು ಇವೆಲ್ಲನೂ ಮಾಡೋದಕ್ಕೆ ಮಣ್ಣು ಬೇಕಾಗತ್ತೆ. ಸೊ ನಾವು ಮಣ್ಣನ್ನು ಸಂರಕ್ಷಣೆ ಮಾಡಿದ್ರೆ ಮಣ್ಣು ನಮ್ಮನ್ನು ಸಂರಕ್ಷಣೆ ಮಾಡ್ತದೆ. ಯಾಕಂದರೆ ಎಲ್ಲ ಬೆಳೆಗಳನ್ನು ನಾವು ಮಣ್ಣಿನಲ್ಲೇ ಬೆಳೆಯುವಂಥದ್ದು. ಮಣ್ಣಿನಲ್ಲಿರುವ ಪೋಷಕಾಂಶಗಳಲ್ಲಿ ಬೆಳೆಗಳನ್ನು ಬೆಳೆದ್ರೆ ಅಷ್ಟೇ ಆ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಸೇರ್ತದೆ. ಇತ್ತೀಚಿನ ದಿನಗಳಲ್ಲಿ ನಾವು ಸಾಮಾನ್ಯವಾಗಿ ಸಣ್ಣ ಮಕ್ಕಳಲ್ಲೇ ಲೈಫ್ ಸ್ಟೈಲ್ ಡಿಸೀಸಸ್ ಅಂತ ಹೇಳಿ ಕರೀತಾ ಇರ್ತೀವಿ. ಸೊ ಸಣ್ಣ ವಯಸ್ಸಿನ ಮಕ್ಕಳಲ್ಲೇ ಕಾಣಿಸ್ತಾ ಇರುವಂಥದ್ದು ಹುಡುಗರಲ್ಲಿ. ಸೊ ಯಾಕೆ ಅಂದರೆ ನಾವು ಮಣ್ಣನ್ನು ಸರಿಯಾದ ರೀತಿಯಲ್ಲಿ ಪೋಷಣೆ ಮಾಡ್ತಾ ಇಲ್ಲ.
ನಮ್ಮ ಉದ್ದೇಶ ಏನು ಅಂತ ಹೇಳಿದರೆ, ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದಲ್ಲಿ ಗ್ರಾಮ ಸಂಪರ್ಕ ಅಭಿಯಾನಕ್ಕೆ ನಾವು ಇವತ್ತು ಚಾಲನೆಯನ್ನು ನೀಡಿದ್ದೇವೆ. ಇದು ಇಲ್ಲಿಗೆ ಸೀಮಿತ ಆಗಿರಬಾರ್ದು. ಇವತ್ತು ನೀವು ಇಲ್ಲಿ ಯಾರೆಲ್ಲ ಬಂದಿದ್ದೀರಿ, ಈ ಮಾಹಿತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದ್ದೀರಿ, ನೀವು ಇವತ್ತು ನಮ್ಮ ಸ್ವಯಂ ಸೇವಕರು. ಯಾಕಂತ ಹೇಳಿದರೆ ಇದು ಇಲ್ಲಿಗೆ ಇರಬಾರ್ದು, ಇಲ್ಲೇ ನೀವು ಬಿಟ್ಟು ಹೋಗಬಾರ್ದು. ಈಗಾಗಲೇ ಶಾಸಕರು ಹೇಳಿದರು, ಮಾಹಿತಿ ಪಡೆದುಕೊಳ್ಳೋದು ಮಾತ್ರ ಅಲ್ಲ, ಆ ಮಾಹಿತಿಯನ್ನು ನಾವು ನಮ್ಮದಾಗಿಸಿಕೊಳ್ಬೇಕು ಅಂತ. ಈಗ ನಿಮ್ಮ ಜವಾಬ್ದಾರಿ ಏನು ಅಂತ ಹೇಳಿದರೆ, ನೀವೀಗ ಮಾಹಿತಿ ಪಡ್ಕೊಂಡಿದ್ದೀರಿ, ಇದರ ಪ್ರಯೋಜನ ನಿಮ್ಮಿಂದ ಇನ್ನೂ 10 ಜನಕ್ಕೆ ಮುಟ್ಟಬೇಕು. ಹೇಗೆ ಮುಟ್ಟಿಸುವುದು ಇದನ್ನು? ಈಗ ಮಹಿಳೆಯರ ಸಂಖ್ಯೆ ಜಾಸ್ತಿ ಇರುವ ಕಾರಣ ನೀವು ಸ್ವಸಹಾಯ ಸಂಘದಲ್ಲಿ ಇದ್ದೀರಿ ಅಂತ ಅಂದ್ಕೊಳ್ತೇನೆ. ಮಾತೃ ಮಂಡಳಿಗಳು ಇರ್ಬೋದು, ಸಂಜೀವಿನಿ ಸ್ವಸಹಾಯ ಸಂಘಗಳು ಇರ್ಬೋದು, ಅದೇ ರೀತಿ ಭಜನಾ ಮಂಡಳಿಗಳಲ್ಲಿ ಕೂಡ ಇರ್ಬೋದು. ಎಲ್ಲ ಮಹಿಳೆಯರು ಈ ರೀತಿಯ ಕಾರ್ಯಕ್ರಮಗಳಲ್ಲಿ ನೀವು ಭಾಗವಹಿಸ್ತೀರಿ. ಹಾಗಾಗಿ ಇವತ್ತಿನ ಈ ಮಾಹಿತಿ ಕಾರ್ಯಾಗಾರದ ಬಗ್ಗೆ ನೀವು ಅವರಿಗೆ ತಿಳಿಸ್ಬೇಕು. ನಾವು ಈಗಾಗಲೇ ನಿಮ್ಮ ಫೋನ್ ನಂಬರನ್ನು ಕಲೆಕ್ಟ್ ಮಾಡಿದ್ದೇವೆ, ಎಲ್ಲರೂ ಕೊಟ್ಟಿದ್ದೀರಲ್ಲ, ನಂಬರ್ಸ್ ಕೊಟ್ಟಿದ್ದೀರಲ್ಲ, ನಾವು ನಿಮ್ಮನ್ನು ಸಂಪರ್ಕಿಸ್ತೇವೆ. ನಿಮ್ಮ ಈಗ ಇಲ್ಲಿ ಈಗ ನಿಮಗೆ ತರಬೇತಿ ದೊರಕಿದೆ, ನಿಮ್ಮ ನಿಮ್ಮ ಪ್ರದೇಶಗಳಲ್ಲಿ ನಾವು ತರಬೇತಿಯನ್ನು ಮಾಡ್ತೇವೆ. ಯಾಕಂತ ಹೇಳಿದರೆ ಈ ತರಬೇತಿ ಕೇವಲ ನಿಮಗೆ ಸೀಮಿತ ಆಗಬಾರ್ದು, ಎಲ್ಲರೂ ಸ್ವ ಉದ್ಯೋಗ ಮಾಡಬೇಕು. ಇಲ್ಲಿ ನಿಮ್ಮ ಆತ್ಮವಿಶ್ವಾಸ ನಿಮಗೆ ಬಂದಿದೆ, ಖಂಡಿತವಾಗಿಯೂ ನೀವು ಎಲ್ಲರೂ ಸ್ವ ಉದ್ಯೋಗ ಮಾಡ್ತೀರಿ, ಸ್ವಾವಲಂಬಿಗಳಾಗಿ ನಿಮ್ಮ ಅಭಿವೃದ್ಧಿ ನಿಮ್ಮಿಂದಲೇ, ಹೌದಾ ಅಲ್ವಾ? ನಮ್ಮ ಅಭಿವೃದ್ಧಿ ನಮ್ಮಿಂದಲೇ ಆಗಬೇಕು. ಇದು ನಿಜವಾಗಿ ಇಲ್ಲಿ ಪೋಷಕರಿದ್ರೆ ನಿಮ್ಮ ಜೊತೆ ಇಲ್ಲಿ ವಿದ್ಯಾರ್ಥಿಗಳು, ನಿಮ್ಮ ಮಕ್ಕಳು ಕೂಡ ಇದ್ದಾರೆ. ನೋಡಿ, ಕಲಿಕೆಯ ಜೊತೆ ಗಳಿಕೆ ಖಂಡಿತ, ಹೌದಾ ಅಲ್ವಾ? ನೀವು ನಿಮ್ಮ ಮಕ್ಕಳನ್ನು ಒಟ್ಟುಗೂಡಿಸಿ ಸ್ವ ಉದ್ಯೋಗ ಮಾಡಬೇಕು. ನಾಳೆ ಅದನ್ನು ಅವರು ಮುಂದುವರಿಸಿಕೊಂಡು ಹೋಗಬೇಕು. ಕೇವಲ ಉದ್ಯೋಗ ಅಲ್ಲ, ಅದರ ಜೊತೆ ಸ್ವ ಉದ್ಯೋಗ ಕೂಡ ಇರಬೇಕು.
ನಮ್ಮಲ್ಲಿ ಒಂದು ಕಲ್ಪನೆ ಇದೆ, ನಾವು ರೈತರಾಗಿರ್ಬೇಕಂದ್ರೆ ನಮ್ಮಲ್ಲಿ ಏನಿರಬೇಕು? ಜಮೀನು ಇರಬೇಕು, ಹೌದಲ್ವಾ? ಕೃಷಿ ಜಮೀನು ಇರ್ಬೇಕಂತೀವಿ ರೈತರಾಗ್ಬೇಕಂದ್ರೆ. ಹೌದು, ಕೃಷಿ ಜಮೀನಿಲ್ಲ ಅಂದರೆ ನಾವು ಕೃಷಿ ಮಾಡಲಿಕ್ಕಾಗುತ್ತಾ? ಆಗಲ್ವಾ? ಮಾಡಲಿಕ್ಕಾಗುತ್ತೆ, ಮಾಡಲಿಕ್ಕೆ ಸಾಧ್ಯ ಇದೆ. ಯಾವ್ಯಾವ ಕೃಷಿಗಳನ್ನ ಮಾಡ್ಬೇಕಂತ ಯಾರಿಗಾದ್ರೂ ಐಡಿಯಾ ಇದೆಯಾ? ನಮ್ಮ ಹತ್ರ ಜಮೀನಿಲ್ಲ, ನಾವು ಕೃಷಿ ಮಾಡಲಿಕ್ಕೆ ಆಸಕ್ತರಿದ್ದೇವೆ ಅನ್ನೋರು ಯಾವ ಕೃಷಿಯನ್ನು ಮಾಡ್ಬೋದು? ಕರೆಕ್ಟ್ ಮೇಡಮ್. ವೆಜಿಟೇಬಲನ್ನು ನಾವು ನಮ್ಮ ತಾರಸಿಯ ಮೇಲೆ ಬೆಳಿಬೋದು, ಮಶ್ರೂಮ್ನ ಬೆಳಿಬೋದು, ಕೈ ತೋಟದಲ್ಲಿ ತಾರಸಿಯನ್ನು ಬೆಳಿಬೋದು, ಹಾಗೆ ನಮ್ಮ ತಾರಸಿ ಮೇಲೆ ಬೆಳಿಬೋದು, ನಮ್ಮ ಕೈ ತೋಟದಲ್ಲೂ ತರಕಾರಿಗಳನ್ನ ಬೆಳಿಬೋದು, ಮಶ್ರೂಮನ್ನು ಬೆಳೆಯಬೋದು, ಜೇನು ಕೃಷಿಯನ್ನು ಮಾಡ್ಬೋದು. ಗೊತ್ತಾ ಜೇನು ಕೃಷಿ ಬಗ್ಗೆ ಯಾರಿಗಾದ್ರೂ ಐಡಿಯಾ ಇದೆಯಾ? ನಾವು ಜೇನು ಸಾಕಾಣಿಕೆ ಮಾಡ್ಬೋದು. ಇವಕ್ಕೆಲ್ಲವೂ ಕೂಡ ಇಲಾಖೆಯಿಂದ ಸಹಾಯಧನ ಸೌಲಭ್ಯ ಇದೆ. ನಮ್ಮ ಇಲಾಖೆಯಿಂದ ನಾವು ರೈತರಿಗೆ ತಾರಸಿ ತೋಟ ಮಾಡೋದಿರ್ಬೋದು ಅಥವಾ ಕೈ ತೋಟ ಮಾಡೋದಿರ್ಬೋದು, ಇದ್ರ ಬಗ್ಗೆ ಈ ವಾತಾವರಣ ಅಂದರೆ ನೋಡಿ, ನಮ್ಮ ದೇಶದಲ್ಲಿ ತುಂಬ ವೈವಿಧ್ಯವಾದ ತರಕಾರಿಗಳನ್ನ ಬೆಳಿತೀವಿ ನಾವು. ಬಟ್ ಆದರೆ ನಮ್ಮ ಮಂಗಳೂರಲ್ಲಿ ಯಾವ ತರಕಾರಿಗಳನ್ನ ಬೆಳಿಬೋದು, ಹೇಗೆ ಬೆಳಿಬೋದು, ಇದ್ರ ಬಗ್ಗೆ ಸಂಪೂರ್ಣ ತರಬೇತಿಯನ್ನು ನಾವು ಕೊಡ್ತೀವಿ. ಕೈ ತೋಟದಲ್ಲಾಗಿರ್ಬೋದು, ತಾರಸಿ ತೋಟದಲ್ಲಾಗಿರ್ಬೋದು. ಇದರ ಹೊರತಾಗಿ ಅಣಬೆಯನ್ನು ಬೆಳಿಲಿಕ್ಕೆ ಸಾಧ್ಯ ಇದೆ. ಅಣಬೆಯಲ್ಲಿ ಸುಮಾರು 112ಕ್ಕೂ ಹೆಚ್ಚು ಪ್ರಭೇದಗಳಿದ್ದಾವೆ. ಆದರೆ ಸಾಮಾನ್ಯವಾಗಿ 4 ಪ್ರಭೇದಗಳನ್ನ ಬೆಳಿಲಿಕ್ಕೆ ಕಮರ್ಷಿಯಲಿ ವಯಬಲ್. ಅದರಲ್ಲಿ ಇಲ್ಲಿ ನಾವು ಭತ್ತದ ಹುಲ್ಲಿನ ಅಣಬೆ ನೀವೆಲ್ಲ ಕೇಳಿರ್ತೀರಲ್ವಾ, ಯಾರಾದರೂ ನೋಡಿರ್ತೀರ. ಭತ್ತದ ಹುಲ್ಲು ಎಲ್ಲಿ ಬೆಳೀತಿದ್ರೋ ಆ ಪ್ರದೇಶದಲ್ಲಿ ಜಾಸ್ತಿ ಭತ್ತದ ಹುಲ್ಲಿನ ಅಣಬೆ ಬೆಳೀತಾ ಇತ್ತು. ಹಾಗೆ ಆಯಿಸ್ಟರ್ ಮಶ್ರೂಮ್ ನೀವು ನೋಡಿದ್ರಾ? ಒಂದು ಹೂ ಥರ ಇರುತ್ತೆ ಅಣಬೆ, ಆಯಿಸ್ಟರ್ ಮಶ್ರೂಮ್. ಹಾಗೆ ನೀವು ಮಾರ್ಕೆಟಲ್ಲಿ ನೋಡಿರ್ಬೋದು, ಸೂಪರ್ ಮಾರ್ಕೆಟಲ್ಲಿ ದುಂಡು ಅಣಬೆ ಅಥವಾ ಬಟನ್ ಮಶ್ರೂಮ್ ಅಂತೀವಿ, ಈ ಅಣಬೆ. ಹಾಗೆ ಶಿಟಾಕೆ ಅಣಬೆ ಅಂತ ಹೇಳ್ತೀವಿ. ಈ ಅಣಬೆ ಕಾಮನ್ನ ಬೆಳೆಯುವಂಥದ್ದು. ಇದರಲ್ಲಿ ಭತ್ತದ ಹುಲ್ಲಿನ ಅಣಬೆ ಇರ್ಬೋದು ಅಥವಾ ಚಿಪ್ಪಣಬೆ ಇರ್ಬೋದು. ಇದನ್ನು ನೀವು ಆಯಿಸ್ಟರ್ ಮಶ್ರೂಮ್, ಇದನ್ನು ನೀವು ನಿಮ್ಮ ಮನೆಗಳಲ್ಲಿ ಸುಲಭವಾಗಿ ಬೆಳಿಬೋದು. ಇದ್ರ ಬಗ್ಗೆ ಬೇಕಾದ್ರೆ ನಾವು ಸಂಪೂರ್ಣ ತರಬೇತಿ ಕೊಡ್ತೀವಿ. ಹಾಗೆ ಇದಕ್ಕೆ ಸರ್ಕಾರದಿಂದ ಸಬ್ಸಿಡಿ ಪ್ರೋಗ್ರಾಮ್ ಕೂಡ ಇದೆ.
ಪುತ್ತೂರಿನ ಒಂದು 6 ಕಿಲೋಮೀಟರ್ ದೂರದಲ್ಲಿ FPO ಅಂದರೆ ಫುಡ್ ಪ್ರಾಡಕ್ಟ್ ಆರ್ಗನೈಸೇಷನ್ ಅಂತೇಳಿ ಒಂದು ಸಂಘಟನೆ, ರೈತರ ಆಹಾರ ಉತ್ಪಾದನಾ ಸಂಘಟನೆ ಪಿಂಗಾರ ಅಂತ ಇದೆ. ನನಗೆ ಆಶ್ಚರ್ಯ ಆಯಿತು, ಯಾಕೆಂದರೆ ಅಲ್ಲಿ ಹೋದಾಗ ಒಂದು 100ರಿಂದ 200 ಬ್ಯಾರೆಲ್, ಅದಕ್ಕೆ ಫುಲ್ಲು ಬ್ಯಾರೆಲ್. ನಾನೇನು ಕೇಳಿದೆ, ಇದೇನೋ ಡಾಮರಿದ್ದು ಬ್ಯಾರೆಲ್ ಇರ್ಬೋದು ಏನೋ ಅಂತ ಆಲೋಚನೆ ಆಯ್ತು, ನನಗೆ ಆಶ್ಚರ್ಯ ಆಯಿತು. ಅದಕ್ಕೆ ಅವರು ಹೇಳಿದರು, ಇದೆಂತ ಸರಿ 100ರಿಂದ 200 ಡ್ಯಾಮಲ್ ಇದು ಬ್ಯಾರೆಲ್ ಫುಲ್ಲು ನೀವು ಪ್ಯಾಕ್ ಮಾಡಿ ಕೂತಿದ್ದಾರೆ ಅವರು. ಆಶ್ಚರ್ಯ ಆಯ್ತು, ಇದೇನು ಈ 100ರಿಂದ 200 ಬ್ಯಾರೆಲ್ ಇಲ್ಲಿ ಇದೆ ಏನಲ್ಲ ಅಂತ ಕೇಳುವಾಗ ಅವರು ಹೇಳಿದರು, ಅದು ಉಪ್ಪಡ ಚೀಲು ಅಂತ. ಉಪ್ಪಡ ಬಚ್ಚಿಲ್ 100ರಿಂದ, ನೀವು ಬೇಕಾದರೆ ನಾಳೆ ಇವತ್ತು ಹೋಗಿ ಅಥವಾ ನಾಳೆ ಹೋಗಿ, 100ರಿಂದ 200 ಬ್ಯಾರೆಲ್ಗಳು ಉಪ್ಪಡ ಚೀಲ್ ಪ್ಯಾಕಿಂಗ್ ಆಗಿದೆ. ನಮಗೆ ಅವರಿಗೆ ಆಶ್ಚರ್ಯ ಆಯಿತು, ಇದರಲ್ಲಿ ಏನೆಲ್ಲ ಆಗ್ತದೆ ಅಂತ ನೋಡುವಾಗ ಒಂದು ಅದರಲ್ಲಿ ಚಿಪ್ಸ್ ಮಾಡಿದ್ದಾರೆ, ಚಿಪ್ಸ್, ಇನ್ನೊಂದು ಅದರಿಂದ ಒಂದು ಉಂಡುಲ್ಕ ಮಾಡಿದ್ದಾರೆ. ಕೆ ಜಿಗೆ ಇದು 200 ಗ್ರಾಮ್ಸಿಗೆ 200 ರುಪೀಸ್, 160 200 ಗ್ರಾಮ್ಸಿಗೆ ಅದರ ಉಂಡುಲ್ಕ. ಇದೊಂದು 150 ಗ್ರಾಮ್ಸ್ ಅದರದ್ದೇ ಏನು ಮಾಡಿದ್ದಾರೆ ಅಂದರೆ ಚಿಪ್ಸ್, ಅದಕ್ಕೆ 130 ರೂಪಾಯಿ. ನಾವು ಮತ್ತೆ ನಮಗೆ ಏನಂದರೆ, ನಾವೊಂದು 4 ಜನ ಹೋಗಿದ್ದೆವು, ನಮ್ಮದೊಂದು ಸಸ್ಟನ್ ಪ್ಲಸ್ ಅಂತ ಇದೆ, ನಾವೊಂದು ಕೆಲವೊಂದು FPOಗಳನ್ನು ಸ್ಟಡಿ ಮಾಡಲಿಕ್ಕೆ. ಆಗ ಅವರಿಗೆ ಮತ್ತೆ ನಾನು ನೋಡಿದೆ ಏನಿದೆ ಅಂತ ನೋಡುವಾಗ ಒಂದು ಕೇಕ್ ತಂದು ಕೊಟ್ಟರು, ಹಲ್ವ. ಇದನ್ನು ತಿಂದು ನೋಡಿ, ತಿಂದು ಇದು ಯಾವುದರ ಅಂತ ನೋಡಿದ್ರೆ ಹಲಸಿನಲ್ಲದ ಹಲ್ವ. ಅಂದರೆ ಇವತ್ತು ಏನು ನಮ್ಮ ಮನೆಯಲ್ಲಿ ಬಿದ್ದು ಅದನ್ನು ಎಕ್ಕುವವರಿಲ್ಲ ಗತಿ, ಅದನ್ನು ಆ ಹಲಸಿನನ್ನು ಬಿದ್ದರೆ ಅದರ ಸೊಳ್ಳೆ 100 ಬಂದರೆ ಅದನ್ನು ಎಕ್ಕುವವರು ಯಾರಿಲ್ಲ. ಅಲ್ಲಿ ನೋಡಿದ್ರೆ ಅವರು ದೇವರಾಗೆ ಪೂಜೆ ಮಾಡ್ತಾ ಇದ್ದಾರೆ. ನಾನು ಕೇಳಿದೆ ಎಷ್ಟು ಜನ ಇದ್ದಾರೆ, ನಮ್ಮದೊಂದು 100ರಿಂದ 120 ಜನ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಯಾಕೆಂದರೆ ನಾವು ಇವತ್ತು ಕಲಿತು ದೊಡ್ಡವರು ಅದು ಆಗುವುದಂತಲ್ಲ, ಆದರೆ ಸ್ವಾವುದ್ಯೋಗ. ನನಗೆ ನಿನ್ನೆ ಯಾರೊಬ್ಬರು ಯಾವುದೋ ಒಂದು ಚಾನೆಲಲ್ಲಿ ನೋಡಿದ್ದೆ, ನಮ್ಮ ಮನೆಯ ಪಕ್ಕದ ಮನೆಯಲ್ಲಿ, ಆಗ ಹೇಳಿದ್ರಲ್ಲ ಊರಿನ ಬೆಂಡೆಕಾಯಿಯನ್ನು ನಾವು ಎಲ್ಲಿಂದ ತರ್ತೇವೆ, ಪಕ್ಕದ ಮನೆಯಲ್ಲಿ ಬೆಳೆಯೋದು ಬೆಂಡೆಕಾಯಿ, ನಾವು ತರುವಂಥದ್ದು ಡಿ ಮಾರ್ಟ, ಸಿಟಿ ಸೆಂಟರ, ಮೋರಿಂದ. ಆ್ಯಕ್ಚುಲಿ ಏನಂದರೆ ನಮ್ಮ ಮನೆಯ ಪಕ್ಕದ ಮನೆಯವ್ರದ್ದು ಅದು ಬೆಂಡೆಕಾಯಿ. ನಮ್ಮ ಗದ್ದೆಯಲ್ಲಿ ಆಗಲಿಲ್ಲ ಅಂದರೆ ಡಿ ಮಾರ್ಟ್ನವ್ರು ಟೊಮೆಟೊ ಮಾರಲಿಕ್ಕಿಲ್ಲ, ಆಮೇಲೆ ಇದು ಬಟಾಟೆ ಮಾರಲಿಕ್ಕಿಲ್ಲ. ಯಾಕೆಂದರೆ ನಮ್ಮ ಪಕ್ಕದ ಮನೆ, ನಾವು ಮಾಡುವಂಥ ಮನೆಯವರೇ, ನಾವು ಮಾಡಲಿಲ್ಲ ಅಂದರೂ ನಮ್ಮ ಪಕ್ಕದ ಮನೆಯವರಂತ ಅದನ್ನು ಮಾಡ್ತಾ ಇದ್ದಾರೆ. ಆ ದೃಷ್ಟಿಕೋನದಿಂದ ನಾವೇನು ಮಾಡಿದ್ದೇವೆ ಅಂದರೆ, ಸೆಲ್ಕೋ ಸಂಸ್ಥೆ ಕಳೆದ ಹಲವಾರು ವರ್ಷಗಳಿಂದ ಜನರ ಬದುಕು, ನೀವು ನೋಡಿ ಯಾರಾದರೂ ಪಿಲುಕುಲ ನಿಸರ್ಗಧಾಮಕ್ಕೆ ಹೋದರೆ ಗುತ್ತದ ಮನೆಯ ಪಕ್ಕ ಒಂದು ಅಲ್ಲೊಂದು ಕೆಲವೊಂದು ಸೆಕ್ಟರ್ಗಳಿದೆ, ನೀವು ನೋಡಿರ್ಬೋದು. ಒಂದು ಮಡಿಕೆ ಮಾಡುವಂಥದ್ದು, ಮತ್ತೊಂದು ಕತ್ತಿ ಮಾಡುವಂಥದ್ದು, ಬುಟ್ಟಿ ಮಾಡುವಂಥದ್ದು, ಬೇರೆ ಬೇರೆ ಇದೆ. ಇದನ್ನು ಅಲ್ಲಿಗೆ ಹೋದಾಗ ನಾವೊಂದು 10-20 ವರ್ಷ ಹಿಂದೆ ಹೋಗ್ತೇವೆ, ನಮ್ಮ ಊರಿನಲ್ಲಿ ನಮ್ಮ ಗ್ರಾಮಕ್ಕೆ ಹೋಗ್ತೇವೆ. ಮೊದಲೊಂದು ಗ್ರಾಮ ವ್ಯವಸ್ಥೆ ಇದ್ದದ್ದು ಯಾಕೆ ಅಂದರೆ ಪ್ರತಿ ವಸ್ತುಗಳು ನಮ್ಮ ಗ್ರಾಮದಲ್ಲಿ ನಮಗೇನೆ ಸಿಗುವಾಗೆ, ಮೇಕ್ ಇನ್ ಇಂಡಿಯಾ, ಈಗ ನಾನು ಮೇಕ್ ಇನ್ ಇಂಡಿಯಾ ಹೇಳುವಂಥದ್ದು ಅವತ್ತೇ ಇತ್ತು.
ಅವತ್ತೇ ಅವರು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಸಂಸ್ಥೆಯವರು ಏನು ಮಾಡಿದ್ದಾರೆ, ನಮ್ಮಲ್ಲಿ ಏನಾದರೂ ಮುಗಿದು ಹೋದಂತಹ ಮಡಿಕೆ ಮಾಡುವಂಥದ್ದು, ಕತ್ತಿ ಮಾಡುವಂಥದ್ದು, ಬೇರೆ ಬೇರೆ ಉದ್ಯೋಗಗಳು ನೀವೇನಾದರೂ ಮಾಡೋದಿದ್ದರೆ ಅದಕ್ಕೆ PMFE scheme ಇದೆ, ನಿಮ್ಗೆ ಗೊತ್ತಿರ್ಬೋದು. ಅದರಲ್ಲಿ ಈಗ 50% ಸಬ್ಸಿಡಿ ಇದೆ.
ಇನ್ನು ಇಲ್ಲಿ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಹೇಳ್ತದಲ್ಲ, ನೀವೆಲ್ಲ ಅವರು ಹೇಳ್ತಾನೆ ಒಂದು 20 ಲೇಡೀಸ್ ಒಟ್ಟಿಗೆ ಇರುವಾಗ ನಿಮಗೆಲ್ಲ ಕುಕ್ಕಿಂಗ್ ಬರ್ತದಲ್ಲ. ಈ 20 ಮಹಿಳೆಯರು ಮನೆಯಲ್ಲಿ ಒಂದೊಂದು ಚಿಕ್ಕ ಚಿಕ್ಕ ಕರಿ, ಒಂದು ಮನೆಯಲ್ಲಿ ಒಂದು ಕರಿ ಕಾಂಟ್ರಿಬ್ಯೂಟ್ ಮಾಡಬೇಕು. ಆ ಥರ ಮಧ್ಯಾಹ್ನ ನೀವು ಒಂದು 100 ಪ್ಯಾಕೇಜ್ ಲಂಚ್ ಬ್ಯಾಗ್ ಒಂದು ಮಾಡ್ಬೋದು. ಕಾಲೇಜಲ್ಲಿ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಇಲ್ಲಿ ಎಲ್ಲ ನಿಮಗೆ ಸಾಧ್ಯ ಇರ್ತವೆ ಸೆಲ್ಫ್ ಎಂಪ್ಲಾಯ್ಮೆಂಟ್. ಮನೆಯಲ್ಲಿ ಕೂತ್ಕೊಂಡು ನೀವು ನಿಮ್ಮದು ಮನೆಯಲ್ಲಿ ಕುಕ್ ಮಾಡೋದೊಟ್ಟಿಗೆ ನೀವು ಒಂದು ಅಡಿಷ್ನಲ್ ಆಗಿ ಸ್ವಲ್ಪ ಕುಕ್ ಮಾಡುವಾಗ ಅದರಿಂದ ಕೂಡ ಏರ್ನಿಂಗ್ ಬರ್ಬೋದು. ಓಕೆ, ಇನ್ನೊಂದು ಹೇಳಲಿಕ್ಕೆ, ನಾನಿಲ್ಲಿ ಅಪಾರ್ಟ್ಮೆಂಟಲ್ಲಿ ಸ್ಟೇ ಮಾಡೋದು. ನಮಗೆ ಪ್ಲ್ಯಾಂಟ್ ನೇಚರ್ ಇದಂತ ತುಂಬ ಇಷ್ಟ. ಓಕೆ, ಅದಕ್ಕೋಸ್ಕರ ಬಾಲ್ಕನಿಯಲ್ಲಿ ನಾನು ಬೆಂಡೆ, ಚಿಲ್ಲಿ ಮತ್ತು ಬ್ರಿಂಜಾಲ್ ಆಗಿಂದ ನಾನು ಕೂಡ ಮಾಡಿ ನಮ್ಮದು ಮನೆಯಲ್ಲಿ ಯಾವುದು ಕುಕ್ ಮಾಡೋದು ಬೇಕಿದ್ದ ತರಕಾರಿ ನಾನೇ ಮಾಡ್ತಾ ಇರೋದು. ಖುಷಿದ ವಿಷಯ ಅಲ್ವಾ? ಎಷ್ಟು ಹೌಸ್ ವೈಫ್ ಮನೆಯಲ್ಲಿ ಇರ್ತಾನೆ, TV serial ಒಂದು ಗಂಟೆ ಕಟ್ ಮಾಡಿ, TV serial ಒಂದು ಗಂಟೆ ಕಟ್ ಮಾಡಿ 1 ಅವರ್ ನೀವು ವೆಜಿಟೇಬಲ್ ಏನು ಬೇಡ, ಒಂದು ನೀರು ಹಾಕಲಿಕ್ಕೆ ಸ್ವಲ್ಪ ಅದಕ್ಕೆ ಒಂದು ತೊಟ್ಟು ತಲೋಡಿ ಎಲ್ಲ ಒಂದು ಮಾತಾಡಿ ಹೋಗಿ ಮಾಡಿ, ನಿಮಗೆ 100% ಮನೆಯಲ್ಲಿ ಏನು ಪಾಯ್ಸನ್ ಒಳ್ಳೆಯದು ತರಕಾರಿ ಕೊಡಲಿಕ್ಕೆ ಸಾಧ್ಯ ಇರ್ತದೆ.
ವಿಟಲ್ ಮೆಮೋರಿಯಲ್ ಕಾಲೇಜಿನ ಪ್ರಾಂಶುಪಾಲ ವಿಠಲ್ ಎ ಸ್ವಾಗತಿಸಿದರು. ಉಪನ್ಯಾಸಕಿ ಸುಜಾತಾ ಬೇಕಲ್ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಉಳ್ಳಾಲ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ವಸಂತ್ ಎನ್ ಕೊನಾಚೆ ವಂದಿಸಿದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.